ನಮ್ಮ ಆರುಗೇರಿ ಕ್ರಾಸ್ ಅನ್ನ ಬಂದ್ ಮಾಡಿ ಬೆಳಗಾವಿ ಮತ್ತು ಬಾಗಲಕೋಟೆ ಭಾಗದ ಎಲ್ಲಾ ಕಬ್ಬು ಬೆಳೆಗಾರರು ಸೇರಿ ಇವತ್ತೊಂದು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂತ ವಿಚಾರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲದ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂಥದ್ದು ನಾವೆಲ್ಲ ಕೂಡ ಪಕ್ಷಾತೀತವಾಗಿ ಇವತ್ತೆಲ್ಲ ಕಬ್ಬು ಬೆಳೆಗಾರ ಸೇರ್ಯಾರು ಕಾರಣ ಏನಪ್ಪಾ ಅಂತಂದ್ರ ಏಳೆಂಟತ್ತು ವರ್ಷದಿಂದ ನಿರಂತರವಾಗಿ ಒಂದೇ ರೇಟ್ ಕೊಡ್ತಾ ಇದಾರ ನಮ್ದು ಇವತ್ತು ಗೊಬ್ಬರ ಬೆಲೆ ಇರ್ಬೋದು ಮತ್ತು ಪೆಟ್ರೋಲ ಆ ಡೀಸೆಲ್ ಇನ್ನಿತರ ಎಲ್ಲಾ ಬಾಯ್ ಪ್ರಾಡಕ್ಟ್ ಬಂಗಾರ ಕೂಡ ನೋಡ್ರಿ ಇವತ್ತು ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ರೇಟ್ ಆಗಿದೆ ಅವ್ರೆಲ್ಲಾ ನಾವು ಖರೀದಿ ಮಾಡ್ಬೇಕ ಇವತ್ತ ನಮಗ್ ಬೆಳತಕ್ಕಂತ ವಾರ್ಷಿಕ ಒಂದ ಬೆಳೆ ಕಬ್ಬ ಕಬ್ಬಿಗೆ ಮಿನಿಮಮ್ ಇವತ್ತ ಸರ್ಕಾರಕ್ಕೆ ಒಂದ್ ಟನ್ಗೆ ನಾಲ್ಕೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತಿ ಕಾರ್ಖಾನೆ ಅವರ ಒಂದ್ ಟನ್ ಸಾವಿರಾರು ರೂಪಾಯಿ ಉತ್ಪಾದನೆ ತಗೊಂಡ್ ಹತ್ತದ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ತಾರೋ ಇವತ್ ಕಬ್ಬು ಬೆಳತಕ್ಕಂತ ರೈತ ಆತ್ಮಹತ್ಯೆ ಮಾಡ್ಕೋತಾನೋ ಬೀದಿಗೆ ಬರೋತಾನೋ ಕುಟುಂಬಗಳು ಬೀದಿಗೆ ಬರತಾವೋ ನಾವು ರಕ್ತ ಬೆವರ ಇಡೀ ನಮ್ಮ ಕುಟುಂಬ ಎಲ್ಲ ಸಣ್ಣವರಾಗಿ ಎಲ್ಲ ಕೂಡ ನಾವು ಹಾಳಾಗಿ ಕೆಲಸ ಮಾಡಿ ಊಶಿನಾಗಿ ಜಾಪಾಣಿ ಮಾಡಿ ವರ್ಷಕ್ಕೊಂದು ಬೆಳಬೇಕು ಅದಕ್ಕೆ ಈ ಸಲ ಯೋಗ್ಯವಾದ ರೇಟನ್ನ ಸರ್ಕಾರ ಘೋಷಣೆ ಮಾಡಬೇಕು ಕಾರ್ಖಾನೆ ಮಾಲೀಕರು ಕೂಡ ಇವತ್ತ ತಾವ ನಮ್ಮಿಂದ ಇವತ್ತು ಕಾರ್ಖಾನೆ ಮಾಲೀಕರ ಶ್ರೀಮಂತರಾಗಿದೆ ನಮ್ಮನ ಇವತ್ತು ಕೊಂದ ನಮ್ಮನ ಗೋರಿ ಮೇಲೆ ತಾವ ಸುಖ ಸಂತೋಷ ಪಡ್ತಕ್ಕದ್ದಲ್ಲ ನಮಗ ಯೋಗ್ಯವಾದ ಬೆಲೆಯನ್ನ ಇವತ್ತು ಕಾರ್ಖಾನೆ ಅವರ ಕೊಡ್ಬೇಕಾಗಿತ್ತ ಈಗ ಮೂರ್ನಾಲ್ಕು ವರ್ಷದಿಂದ ಪ್ರತಿ ವರ್ಷ ನೂರ ಎರಡ್ ನೂರ ಹೆಚ್ಚು ಮಾಡ್ರೆ ಇವತ್ ನಾಲ್ಕ್ ಸಾವಿರ ರೂಪಾಯಿ ಆಗ್ತಿತ್ತ ಒಂದ್ ನೂರ್ ರೂಪಾಯಿ ಕೂಡ ಇವತ್ತು ಕಾರ್ಖಾನೆ ನಾಲ್ಕು ಒಂದ್ ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ ಹಿಂಗಾಗಿ ರೈತರು ಇವತ್ತು ಆಕ್ರೋಶ ಆಗಿ ಇಲ್ಲಿ ಸರ್ಕಾರ ಅದಕ್ಕಾಗಿ ಅದಕ್ಕಾಗಿ ಇವತ್ತ ನಾವ ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳಗಾರ ಎಲ್ಲರೂ ಪಕ್ಷಾತೀತವಾಗಿ ಇವತ್ತು ಹೋರಾಟ ಇಟ್ಕೊಂಡಿದೀವಿ ಕಬ್ಬಿನ ಬೆಲೆ ನಿಗದಿ ಮಾಡ್ಲೇಬೇಕು ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಅವರು ಬರಬೇಕು ಕಾರ್ಖಾನೆಗಳ ಮಾಲಕರ ಜೊತೆ ಸಭೆ ಮಾಡ್ಬೇಕು ರೈತ ಮುಖಂಡರ ಜೊತೆ ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕು ಅಂದ್ರೆ ಯಾವ ಕಾರಣಕ್ಕೂ ಒಂದು ಕಾರ್ಖಾನೆಯನ್ನ ಇವತ್ತು ಕಬ್ಬು ಬೆಳೆಗಾರ ನಾವು ಮಾಡ್ಬಿಡುದಿಲ್ಲ ಅನ್ನುವಂತ ಸರ್ಕಾರಕ್ಕೆ ತಿರು ಕೊಡ್ತಾ ಇದೀವಿ ಕಬ್ಬಿನ ನಾವು ಈಗಾಗಲೇ ನಾವೆಲ್ಲ ರೈತ ಸಂಘಟನೆಯಿಂದ ಸೇರಿ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಮ್ಮದ ಹೋರಾಟದ ಬೇಡಿಕೆ ಐತೆ ಎಸ್ ಅಕಾಡೆಮಿಯು ಒಂದೇನೋ ಒಂದು ನಿರ್ಣಯಕ್ಕೆ ಒಂದು ಅವರ ಘಟತನ ಬರ್ಬೇಕಾಗ್ತತಿ ಇವತ್ತೆಲ್ಲ ಕಾರ್ಖಾನೆ ಎಂಬ ಹೋಗಿಲ್ಪ ತೆಗೆದು ಯಾರ ಅವರ ಘೋಷಣೆ ಮಾಡ್ತಾರೋ ನಾವೆಲ್ಲ ಕಾಯ್ತಾ ಇದೀವಿ ನೋಡೋಣ ಇಷಾರು ಜೊತೆ ಮಾತಾಡಿದ್ರಾ? ಹೌದು ಡಿಸಿ ಅವರ ಜೊತೆ ಮಾತಾಡಿದೆ ಈಗ ಬೆಳಗವರ ಡಿಸಿ ಅವರ ಬೈಸೆ ಬಿಟ್ಟು ನಾವು ಗಂಟೆ ಹೋಗಿ ಬರ್ಬೋದು ಅರೆ ನಮ್ಮನೇಲೆ ಇದು ಏನಾದ್ರೂ ಇಲ್ಲ ನಮ್ಮಲ್ಲಿ ಹೊರಕ್ತನ ಏನು ಇಲ್ಲ ಇದು ರೈತರ ಮಾತ್ರ ಈಗ ಇರ್ತಾವ ಯಾಕ ರೈತರನೆಲ್ಲ ಇವತ್ತು ಕಷ್ಟದ ಹಾದಿ ಒಳಗ ಸಿಲುಕಿದರೋ ಬಿಜೆಪಿ ನ ಕಾಂಗ್ರೆಸ್ ಜೆಡಿಎಸ್ ಸೇರಿ ಇವತ್ತೆಲ್ಲ ಹೊರಡಾ ಇದ್ದಾರಾ ಅದು ನಾವು ಕಬ್ಬ ಮೂಲ ನಮ್ಮ ಬೆಳೆ ನಮ್ಮ ಒಕ್ಕಲು ಬಂದಾಗ ಲಾಭ ಬಂದ್ರೆ ಇನ್ನೊಂದು ಪಕ್ಷ ಪಕ್ಷ ಯಾರು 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 ಹೊರಡೋದು No, no, yeah. ಯಾರು ಕೂಡ ಇವತ್ತ ನಮ್ಮನ್ನ ಒಡ್ಲಿಕ್ಕೆ ಸಾಧ್ಯ ಇಲ್ಲ ಈ ಸಲ ಮಾತ್ರ ನಾವೆಲ್ಲ ಕಬ್ಬು ಬೆಳೆಗಾರ ಒಕ್ಕಟ್ಟಾಗವ್ರ ಪಕ್ಷ ಜಾತಿ ಬಿಟ್ಟು ಒಕ್ಕಟ್ಟಾಗಿ ಕಬ್ಬಿನ ಬೆಲೆ ನಿಗದಿಯನ್ನ ತಗೊಂಡಿರೋರದ್ದೇ ಸರ್ಕಾರ ಕಚೇರಿ ಕೊಡ್ತಾರೆ ಈಗಡಿದ ನಿನ್ನೆ ನಮ್ಮ ಡಿ ಎಸ್ ಪಿ ಅವರು ಅದನ್ನ ತಕ್ಷಣ ಬಂದ್ ಮಾಡಿಸ್ತಕ್ಕಂತ ಕೆಲಸ ಮಾಡ್ರು ಇವತ್ತು ಕೂಡ ಆ ಕಾರ್ಖಾನೆಯನ್ನ ಆಗಿ ಜಿಲ್ಲಾಧಿಕಾರಿ ಅವರ ಮುಂದೆ ಹೇಳಿ ಜಿಲ್ಲೆಯಲ್ಲಿ ಯಾವ ಕಾರ್ಖಾನೆ ಪ್ರಾರಂಭ ಆಗೋ ರೀತಿಯೊಳಗೆ ಸರ್ಕಾರಕ್ಕೆ ಕಚೇರಿ ಕೊಡ್ತಕ್ಕಂತ ಕೆಲಸ ಮಾಡ್ತಾರೆ